ಪ್ರೀತಿಯ ಆಶ್ರಯ ವೀಕ್ಷಕರಿಗೆ ಕರ್ತನಾದ ಯೇಸು ಸ್ವಾಮಿ ಹೆಸರಲ್ಲಿ ನಾನು ವಂದಿಸ್ತೇನೆ. ಸಭೆಯ ಪ್ರವಾದನೆಯ ಸ್ವರಗಳೆಂಬ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿಯೂ ನಾನು ನಿಮ್ಮನ್ನು ಸ್ವಾಗತಿಸುತ್ತಾ ಇದ್ದೇನೆ. ನಾವು ಸಭೆಯ ಕುರಿತಾಗಿ ಹಂತ ಹಂತವಾಗಿ ಧ್ಯಾನಿಸಿಕೊಂಡು ಬರುವಂಥ ಕಾರ್ಯಗಳು, ಸಭೆ ಮುಂದಿನ ಕಾಲದ ಸಭೆಯು ಹೇಗೆ ಆಗಬೇಕು, ಈಗಿನ ಕಾಲದ ಸಭೆ ಹೇಗಿದೆ, ಈಗಿನ ಕಾಲದ ಸಭೆ ಭವಿಷ್ಯಕ್ಕೆ ಏನು ಮಾಡಬೇಕು, ತನ್ನ ಚಿತ್ತಾನುಸಾರವಾಗಿ ಸಭೆ ಆಗಲು ದೇವರು ಏನು ಮಾಡುತ್ತಾ ಇದ್ದಾರೆ ಎಂಬ ಈ 5 ಅಂಶಗಳನ್ನು ನಿಮ್ಮೊಟ್ಟಿಗೆ ಮಾತಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಈ ದಿನಗಳಲ್ಲಿ. ಹಾಗಾದರೆ ನಾವು ಒಂದನೆಯ ಭಾಗವನ್ನು ಮುಗಿಸಿ ಎರಡನೆಯ ಭಾಗಕ್ಕೆ ನಾವು ಬಂದಿದ್ದೇವೆ. ಮುಂದಿನ ಕಾಲದ ಸಭೆ ಹೇಗಿರುವುದು ಎಂಬುದಾಗಿ. ಅದರಲ್ಲಿ ನಾವು ಒಂದನೇದಾಗಿ ತಂದೆಯಾದ ದೇವರ ಪರಿಪೂರ್ಣತೆ ತುಂಬಿರುವುದು, ಎರಡನೇದಾಗಿ ಸಭೆಯು ಲೋಕಕ್ಕೆ ಬೆಳಕಾಗಿರುವುದು, ಮೂರನೇದಾಗಿ ಸಭೆಯು ಲೋಕಕ್ಕೆ ಸುಗಂಧ ವಾಸನೆಯಾಗಿರುವುದು ಎಂಬುದಾಗಿ, ನಾಲ್ಕನೇದಾಗಿ ಸಭೆಯು ಲೋಕದ ಸಮಸ್ತ ಜನರ ಮಾನವರ ಆಶ್ರಯ ತಾಣವಾಗಿರುವುದು ಎಂಬುದಾಗಿ, ಐದನೇದಾಗಿ ಪ್ರಿಯ ದೇವರ ಮಕ್ಕಳೇ, ಸಭೆಯು ಕರ್ತನಾದ ಯೇಸು ಸ್ವಾಮಿಗಾಗಿ ಒಂದು ಮೊದಲಂಗಿತಿಯ ಸಭೆಯಾಗಿ ಇರುವುದು ಎಂಬುದಾಗಿಯೂ ದೇವರ ಬಯಕೆ, ದೇವರ ಆಸೆ. ಭವಿಷ್ಯದಲ್ಲಿ ಅದು ಕರ್ತನಾದ ಯೇಸು ಸ್ವಾಮಿಗೆ ಮೊದಲಂಗಿತಿಯಾಗಿರಬೇಕೆಂಬುದಾಗಿ. ಸಭೆಯ ಮೇಲನ ಪ್ರೀತಿಯು ದೇವರಿಗೆ, ಸಭೆ ಮೇಲೆ ದೇವರಿಟ್ಟಂಥ ಪ್ರೀತಿ ಎಷ್ಟೋ ಅಪಾರವಾದದ್ದು ಪ್ರಿಯ ದೇವರ ಮಕ್ಕಳೇ, ಎಷ್ಟೋ ಅಮೋಘವಾದದ್ದು. ಅದನ್ನು ವರ್ಣಿಸಲಿಕ್ಕೆ ನನ್ನಿಂದಲೂ ಸಾಧ್ಯವಿಲ್ಲ, ಈ ಲೋಕದಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ. ಅವರ ಪ್ರೀತಿ 103ನೇ ಕೀರ್ತನೆ ಹೇಳ್ತದೆ ದೇವರ ಮಕ್ಕಳೇ, 10ನೇ ವಚನದಲ್ಲಿ, ಈ ಭೂಮಿಗೂ ಆಕಾಶಕ್ಕೂ ಎಷ್ಟು ಎತ್ತರವಿದೆಯೋ ಅಷ್ಟಾಗಿ ದೇವರ ಕೃಪೆ ನಮ್ಮ ಮೇಲೆ ಇದೆ ಎಂಬುದಾಗಿ. ದೇವರ ಕೃಪೆ. ಹಾಗಾದರೆ ಈ ಭೂಮಿಗೂ ಆಕಾಶಕ್ಕೂ ಎಷ್ಟು ಎತ್ತರ ಇದೆ ಎಂಬುದಾಗಿ ಇನ್ನು ಯಾವ ಸೈಂಟಿಸ್ಟುಗಳು ಕಂಡುಹಿಡಿದಿಲ್ಲ, ಕಂಡು ಹಿಡಿಯಲಿಕ್ಕೂ ಸಾಧ್ಯ ಆಗುವುದಿಲ್ಲ. ಚೆನ್ನಾಗಿ ಅರ್ಥ ಮಾಡಿಕೊಡ್ರಿ. ಹಾಗಾದರೆ ಅಷ್ಟಾದ ಪ್ರೀತಿಯನ್ನು ನಮಗೆ ದೇವರು ಸಭೆಗೆ ಕೊಟ್ಟು ಸಭೆಯನ್ನು ಪ್ರೀತಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಯೋಬನು ಈಗ ಹೇಳುವಂತ ನಾನು ಗಮನಿಸಿದೆವು. ಯೋಬನ ಪುಸ್ತಕದ 7ನೇ ಅಧ್ಯಾಯದ ಅದರ 17-18 ವಚನವನ್ನು, ಮಾನವನು ಎಷ್ಟರವನು, ಅವನನ್ನು ನೀನು ಯಾಕೆ ಹೆಚ್ಚಿಸಬೇಕು, ಅವನಲ್ಲಿ ಯಾಕೆ ನೀನು ಮನಸ್ಸಿಡಬೇಕು ಎಂಬುದಾಗಿ ಹೇಳ್ತಾ ಇದ್ದಾನೆ. ಪ್ರತಿ ದಿನ ಪ್ರತಿಯೂ ಅವನ ಮೇಲೆ ಲಕ್ಷ್ಯವಿಟ್ಟು ಕ್ಷಣ ಕ್ಷಣಕ್ಕೂ ಅವನನ್ನು ಪರಿಶೋಧಿಸುವುದು ಏಕೆ? ಯಾಕೆ ಪ್ರತಿದಿನವೂ ಅವನ ಮೇಲೆ ಯಾಕೆ ಲಕ್ಷ್ಯ ಬಿಡ್ತಾ ಇದೀಯಾ, ಯಾಕೆ ಪರಿಶೋಧನೆ ಮಾಡ್ತಾ ಇದೀಯಾ ಎಂಬುದಾಗಿ ನೋಡುವುದಾದರೆ, ದೇವರ ಮಕ್ಕಳೇ, ನಾವು ಕರ್ತನಾದ ಯೇಸು ಸ್ವಾಮಿಗೆ ಪರಿಶುದ್ಧ ಮೊದಲಂಗಿತಿಯಾಗಿ ಇರಬೇಕೆಂಬುದಾಗಿ. ಇವತ್ತು ಹೆಣ್ಣು ಎತ್ತ ಗಂಡು ಎತ್ತ ತಂದೆ ತಾಯಿಗಳು ಇದ್ದಾರೆ. ತನ್ನ ಮಗನಿಗೆ ಒಂದು ಸರಿ ಬೀಳುವ ಒಂದು ಹುಡುಗ ಇಲ್ಲ ಒಂದು ಹುಡುಗಿಯನ್ನು ಹುಡುಕಲಿಕ್ಕೆ ಇನ್ನೆಷ್ಟು ಕಡೆ ವಿಚಾರಿಸಿ, ಎಷ್ಟು ಕಡೆ ಅವರನ್ನು ಪರಿಶೋಧಿಸಿ, ಎಷ್ಟು ಕಡೆಯೆಲ್ಲ ಅವರ ಕುರಿತಾಗಿ ಮಾಹಿತಿ ತಕ್ಕೊಂಡು ಇದು ನನ್ನ ಕುಟುಂಬಕ್ಕೆ ಯೋಗ್ಯವಾ ಯೋಗ್ಯವಲ್ಲವಾ ಎಂಬುದಾಗಿ ನಾನಾ ರೀತಿಗಳಲ್ಲಿ ನೀನು ಏನು ಮಾಡ್ತೀಯಾ? ಎಸ್, ಪರಿಶೋಧಿಸ್ತೀಯ. ಹಾಗೆಯೇ ಇವತ್ತು ಕರ್ತನಾದ ಯೇಸು ಸ್ವಾಮಿ ಎಂಥವರೆಂಬುದಾಗಿ ನಿಮಗೆ ಗೊತ್ತಾ? ಇವತ್ತು ಇಡೀ ಸರ್ವಲೋಕಕ್ಕೆ ಸಾಮ್ರಾಟ ಅರಸ ಅಶ್ವರೋಷನು 120 ದೇಶದ ಅರಸನಾಗಿರುವಾಗ ಅವನಿಗೆ ಪಟ್ಟದ ಅರಸಿಯಾಗಬೇಕೆಂದು ಆ ದೇಶದಲ್ಲಿರುವಂಥ ಎಲ್ಲ ಹೆಣ್ಣು ಮಕ್ಕಳನ್ನು ಹುಡುಕಿ ಅವರನ್ನು ಸೌಂದರ್ಯ ಲೇಪನಗಳಿಂದ ಬ್ಯೂಟಿ ಪಾರ್ಲರ್ ಕಳಿಸಿ ಅವರನ್ನು ಮಾಡುವುದನ್ನು ನಾವು ಗಮನಿಸ್ತೇವೆ. ಅವರ ಕೆಲಸಗಾರರು ಅಷ್ಟು ಸೂಕ್ಷ್ಮವಾಗಿ ಅವರನ್ನು ಗಮನಿಸಿ ಪರಿಶೋಧಿಸಿ ಅವರನ್ನು ರಾಜನ ಮುಂದೆ ತಂದು ನಿಲ್ಲಿಸುವುದನ್ನು ನೋಡುತ್ತೇವೆ ನಾವು. ಹಾಗಾದರೆ ಇಲ್ಲಿ ದೇವರು ತನ್ನ ಮೊದಲಿಂಗಿತ್ಯಾಗುವ ಸಭೆಯನ್ನು, ಅಂದರೆ ನನ್ನನ್ನು ನಿನ್ನನ್ನು ಯೋಚನೆ ಮಾಡಿರಿ, ನಾವು ನೀವು ಹೇಗಿದ್ದೇವೆ ಎಂಬುದಾಗಿ ಎಂದಾದರೂ ನೀವು ಅಂದುಕೊಂಡಿದ್ದೀರಾ? ಕನ್ನಡಿ ಮುಂದೆ ನೋಡಿದ್ದೀರಾ? ಕೆಲವರು ಬೆಳ್ಳಗಿರ್ಬೋದು, ಒಬ್ಬರು ಕಾಗೆ ಥರ ಕರ್ರಗಿರ್ಬೋದು, ಕುಳ್ಳಗೆ, ನೆಟ್ಟಿಗೆ, ಕುಂಟ, ಕುರುಡ, ಮೂಕ, ಹೂನವಾದವ, ನಾನಾ ರೀತಿಯ ಜನಗಳು, ನಾನಾ ರೀತಿಯ ಭಾಷೆ, ನಾನಾ ರೀತಿಯ ಕುಲ, ಗೋತ್ರ ಎಲ್ಲ.
ಲೋಕದಲ್ಲಿ ನೂರಾರು ಸಾವಿರಾರು ಸಂಪ್ರದಾಯಗಳು, ಕಲಾಚಾರಗಳನ್ನು ನೋಡ್ತೇವೆ ನಾವು. ಆದರೆ ಇವೆಲ್ಲವುಗಳನ್ನು ಸೂಕ್ಷ್ಮ ಪರಿಶೋಧಿಸಿ ಬೇಕಾದನ್ನು ಹಿಡ್ಕೊಂಡು ಬೇಡವಾದನ್ನು ಬಿಸಾಕಿ ಅದನ್ನೊಂದು ಪರಿಶುದ್ಧವಾದ ಕನ್ನಿಕೆಯಾಗಿ ದೇವರು ಮಾಡಬೇಕಾ ಮಾಡಬಾರದ? ನನ್ನ ಮಗಳೇ ಮಗನೇ, ಯೋಚನೆ ಮಾಡು, ಯೋಚನೆ ಮಾಡು. ಇಲ್ಲಿ ಪ್ರಕಟಣೆಯ ಆ ಪುಸ್ತಕದಲ್ಲಿ 19ನೇ ಅಧ್ಯಾಯ 7 ಮತ್ತು 9 ವಚನದಲ್ಲಿ ನಾವು ನೋಡ್ತೇವೆ, ಯಜ್ಞದ ಕುರಿಯಾದಾತನ ವಿವಾಹವು ಕಾಲವು ಬಂದಿತು ಎಂಬುದಾಗಿ. ಅವನಿಗೆ ವಿವಾಹವಾಗುವ ಕನ್ಯೆ ತನ್ನನ್ನು ಸಿದ್ಧ ಮಾಡಿಕೊಂಡಿದ್ದಾಳೆ, ಸಂತೋಷ ಪಡೋಣ, ಹರ್ಷಗೊಳ್ಳೋಣ, ಆತನನ್ನು ಘನಪಡಿಸೋಣ ಎಂದು ಹೇಳಿತು. ಪ್ರಕಾಶಮಾನವಾದ ನಿರ್ಮಲವೂ ಆದ ನಯವಾದ ನಾರು ಮಡಿಯನ್ನು ಧರಿಸಿಕೊಳ್ಳುವುದಕ್ಕೆ ಆಕೆ ಅನುಗ್ರಹಣವಾಯಿತು. ಆ ನಾರುಮಡಿ ದೇವಜನರ ಆ ನಾರುಮಡಿ ದೇವ ಅಂದರೆ ದೇವಜನರ ಸತ್ಕಾರ್ಯಗಳೇ. ಇದಲ್ಲದೆ ಅವನು ತನ್ನ ಸಂಗಡ ಮಾತಾಡುತ್ತಾ, ಯಜ್ಞದ ಕುರಿ ಆದಾತನ ವಿವಾಹ ಔತಣಕ್ಕೆ ಕರೆಸಿಕೊಂಡವರು ಧನ್ಯರು ಎಂದು ಬರೆ ಎಂದು ನನಗೆ ಹೇಳಿದ ಮಾತುಗಳು ದೇವರ ಸತ್ಯ ವಚನಗಳಾಗಿವೆ ಅಂದನು. ಹಾಗಾದರೆ ನೋಡಿ, ಅಲ್ಲಿ ಮೊದಲಿಂಗಿತ್ತು ಎಷ್ಟು ಸುಂದರವಾಗಿದ್ದಾಳೆ, ಸಿದ್ಧವಾಗಿದ್ದಾಳೆ, ಅಲಂಕೃತಳಾಗಿದ್ದಾಳೆ, ಅಲ್ಲಿ ಮಹಿಮೆ ಕಾಣ್ತಾ ಇದ್ದಾಳೆ. ಇದು ದೇವರ ಭವಿಷ್ಯ. ಭವಿಷ್ಯದಲ್ಲಿ ನನ್ನ ಸಭೆ ಹೀಗೆ ಇರಬೇಕೆಂಬುದಾಗಿ ದೇವರ ಯೋಜನೆ, ದೇವರ ಸಂಕಲ್ಪ. ಎಸ್, ಎಫೆಸ ಬರೆದ ಪತ್ರಿಕೆಯಲ್ಲಿ ನೀನು ಗಮನಿಸಬಹುದು. ಅಲ್ಲಿ 5ನೇ ಅಧ್ಯಾಯದಲ್ಲಿ ನೀವು ಗಮನಿಸಬಹುದು, ತನಗೆ ಮೊದಲಿಂಗೆ ಆಗಬೇಕಾದ ಸಭೆ ಹೆಂಗಿರಬೇಕಂತೆ ಹೇಳ್ತದೆ. ಯಾವ ಕಳಂಕ ಸುಂಕು ಮುಂತಾದದೊಂದು ಇಲ್ಲದ ಕನ್ನಿಕೆಯು ಎಂಬಂತೆ ಪರಿಶುದ್ಧವು ನಿರ್ದೋಷವೂ ಮಹಿಮೆಯುಳ್ಳದ್ದು ಆಗಿರುವ ಸಭೆಯನ್ನಾಗಿ ತನ್ನ ಎದುರಿನಲ್ಲಿ ನಿಲ್ಲಿಸಬೇಕೆಂದು ವಾಕ್ಯೋಪದೇಶ ಸಹಿತವಾಗಿ ಜಲಸ್ನಾನ ಮಾಡಿಸಿ ಶುದ್ಧ ಮಾಡಿದನು. ಯಾವುದನ್ನ? ಸಭೆಯನ್ನ, ನಿನ್ನನ್ನ, ನನ್ನನ್ನ. ಇವತ್ತು ನಾವು ಸಭೆಯೊಳಗೆ ಕೂತ್ಕೊಂಡಿದ್ದೇವೆ, ನಮಗೆ ದೇವರ ವಾಕ್ಯಗಳು ಸಾರಲ್ಪಡ್ತಾ ಇದೆ.
ಪ್ರವಾದಿಗಳಿಂದ, ಅಪೊಸ್ತಲರುಗಳಿಂದ, ಸಭಾಪಾಲಕರಿಂದ, ಸುವಾರ್ತಿಕರಿಂದ, ಬೋಧಕರಿಂದ ಸಾರಲ್ಪಡ್ತಾ ಇದೆ. ಏನಕ್ಕಾಗಿ? ನಿನ್ನನ್ನು ಒಂದು ಶುದ್ಧ ಕನ್ನಿಕೆಯನ್ನಾಗಿ ಮಾಡಲಿಕ್ಕಾಗಿ. ಪರಿಶುದ್ಧ ಕನ್ನಿಕೆ, ಪರಿಶುದ್ಧವಾದ ಕನ್ನಿಕೆಯನ್ನಾಗಿ ಮಾಡಲಿಕ್ಕಾಗಿ. ಆತನು 10,000 ಜನರಲ್ಲಿ ಅತಿ ಸುಂದರವಾದವನು, ಧ್ವಜಪ್ರಾಯನು, ಪರಾಕ್ರಮಶಾಲಿ, ಶಕ್ತಿಶಾಲಿ, ಧೈರ್ಯವಂತ. ಎಸ್, ಅರ್ಥ ಮಾಡ್ಕೋ. ಹಾಗಾದರೆ ಆತನನ್ನ ಮದುವೆ ಆಗುವ ಕನ್ಯೆ ನೀನು ಎಂಥವಳಾಗಿ ಇದೀಯಾ ಈ ದಿನಗಳಲ್ಲಿ? ಹೇಗಿದೀಯಾ? ನಿನ್ನನ್ನೇ ನಿನ್ನೊಳಗೊಂದು ಪ್ರಶ್ನೆ ಹಾಕಿಕೊಂಡು ನೀನು ನೋಡು. ಹೌದು, ಇದೆ ಮಿಸ್ಟೇಕ್ಗಳು ನೂರಾರಿವೆ. ಅದಕ್ಕಾಗಿಯೇ ಸಭೆಯೊಳಗೆ ನಿನ್ನ ಇಟ್ಟಿರುವುದು. ಶುದ್ಧೀಕರಣ ಆಗು, ಪರಿಶುದ್ಧ ಆಗು, ಬೇಡವಾದನ್ನೆಲ್ಲ ಬಿಡು, ಅವರಿಗಾಗಿ ನೀನು ಎಂದು ಸಿದ್ಧವಾಗು ಅಂತ ಹೇಳಿ ಸಿದ್ಧವಾಗು, ಎಚ್ಚರವಾಗು. ಯೆಶಾಯನ ಪ್ರವಾದಿ ಹೇಳ್ತಾನೆ, ಯೆಶಾಯನ ಪ್ರವಾದಿ ಗ್ರಂಥ 60ನೇ ಅಧ್ಯಾಯ 10ನೇ ವಚನದಲ್ಲಿ, ಯೆಶಾಯನ ಪ್ರವಾದಿ ಗ್ರಂಥ ಅದರ 61ನೇ ಅಧ್ಯಾಯದ 10ನೇ ವಚನದಲ್ಲಿ ಹೇಳ್ತಾನೆ, ಗಮನಿಸಿದವರ ಮಕ್ಕಳೇ, ನಾನು ಯೆಹೋವನಲ್ಲಿ ಆನಂದ ಪಡುವೆನು, ಪರಮಾನಂದ ಪಡುವೆನು, ನನ್ನ ಆತ್ಮವು ನನ್ನ ದೇವರಲ್ಲಿ ಹಿಗ್ಗುವುದು. ವರನು ಬಾಸಿಂಗನನ್ನು ಧರಿಸಿಕೊಳ್ಳುವಂತೆಯೂ ವಧುವು ತನ್ನನ್ನು ಆಭರಣಗಳಿಂದ ಅಲಂಕರಿಸಿಕೊಳ್ಳುವ ಹಾಗೂ ಆತನು ನನಗೆ ರಕ್ಷಣೆ ಎಂಬ ವಸ್ತ್ರವನ್ನು ಹೊದಿಸಿ ಧರ್ಮವೆಂಬ ನಿಲುವಂಗಿಯನ್ನು ತೊಡಿಸಿದನಲ್ಲ. ನೋಡಿ, ಎಷ್ಟು ವಿಧವಾದ ಅಲಂಕಾರ ನಿನಗೆ. ಹಾಗೆ ಅದರಲ್ಲಿ 62ನೇ ಅಧ್ಯಾಯದ ಅದರ ಒಂದೆರಡು ವಚನಗಳು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ, ಗಮನಿಸಿರಲ್ಲಿ. ಇಲ್ಲಿ ಅನೇಕ ವಿಚಾರಗಳುಂಟು, ಅದರ ಮುಖ್ಯವಾದ ವಿಚಾರಗಳು ನೋಡ್ರಿ. ಸಿಯೋನ್ ನಿನ್ನ ಧರ್ಮವು ಪ್ರಕಾಶಗೊಳ್ಳುವ ತನಕ, Jerusalem ರಕ್ಷಣೆ ದಿವಿಟಿಗೆಯಂತೆ ಪ್ರಜ್ವಲಿಸುವವರೆಗೂ ನಾನು ಮೌನವಾಗಿರದೆ ಸಿಯೋನ್ ಹಿತವನ್ನು ಲಕ್ಷಿಸುತ್ತಿರುವೆನು, ಸುಮ್ಮನಿರದೆ Jerusalem ನ ಕ್ಷೇಮವನ್ನು ಚಿಂತಿಸುತ್ತಿರುವೆನು. ಜನಾಂಗಗಳು ನಿನ್ನ ಧರ್ಮವನ್ನು, ಸಕಲ ರಾಜರು ನಿನ್ನ ವೈಭವವನ್ನು ನೋಡುವರು. ಯೆಹೋವನ ಬಾಯಿ ನೇಮಿಸಿದ ಹೊಸ ಹೆಸರು ನಿನಗೆ ದೊರಕುವುದು. ನೀನು ಯೆಹೋವನ ಕೈಯಲ್ಲಿ ಸುಂದರವಾದ ಕಿರೀಟವಾಗಿಯೂ ನಿನ್ನ ದೇವರ ಹಸ್ತದಲ್ಲಿ ರಾಜ ಶಿರೋವೇಷನಾಗಿಯೂ ಇರುವಿ. ನೀನು ಇನ್ನು ಮೇಲೆ ಗಂಡನನ್ನು ಬಿಟ್ಟವಳು ಎನಿಸಿಕೊಳ್ಳಲೆ ಕೊಳ್ಳೆ, ನಿನ್ನ ಸೀಮೆಗೆ ಬಂಜೆ ಎಂಬ ಹೆಸರು ಇರದು, ನೀನು ಎನ್ನುಲ್ಲಾಸಿನಿ ಎನ್ನಿಸಿಕೊಳ್ಳುವಿ. ನಿನ್ನ ಸೀಮೆಗೆ ವಿವಾಹಿತೆ ಎಂಬ ಹೆಸರಾಗುವುದು, ಏಕೆಂದರೆ ಯೆಹೋವನು ನಿನ್ನಲ್ಲಿ ಉಲ್ಲಾಸಿಸುತ್ತಾನೆ. ನಿನ್ನ ಸೀಮೆಗೆ ವಿವಾಹವಾಗುವುದು. ಯುವಕನು ಯುವತಿಯನ್ನು ವರಿಸುವಂತೆ ನಿನ್ನ ಮಕ್ಕಳು ನಿನ್ನನ್ನು ವರಿಸುವರು. ವರನು ವಧುವಿನಲ್ಲಿ ಆನಂದಿಸುವ ಹಾಗೆ ನಿನ್ನ ದೇವರು ನಿನ್ನಲ್ಲಿ ಆನಂದಿಸುವರು. ಎಂಥ ಒಂದು ಮಹಿಮೆಯಾದ ಒಂದು ಸಂಬಂಧ. ನನ್ನ ಪ್ರಿಯ ದೇವರ ಮಕ್ಕಳೇ, ಗಂಡ ಹೆಂಡತಿಯ ಸಂಬಂಧ ಅದು ಬಹಳ ಆಳವಾದದ್ದು. ಅದು ವಿವರಿಸಲಿಕ್ಕೆ ಸಾಧ್ಯವಿಲ್ಲ. ಈಗಿನ ಕಾಲದ ಗಂಡ ಹೆಂಡತಿಯನ್ನು ನಾವು ನೋಡಿದರೆ ಮದುವೆನೇ ಬೇಡಪ್ಪ, ಹೆಣ್ಣೇ ಬೇಡ, ಗಂಡೇ ಬೇಡ ಅನ್ನುವಂಥ ತೀರ್ಮಾನಕ್ಕೆ ನಾವು ಬರ್ತೇವೆ. ಆದರೆ ಮದುವೆಯೊಳಗೆ ಬಹಳ ಸಂತೋಷ, ಸಮಾಧಾನ, ನೆಮ್ಮದಿ, ಬಿಡುಗಡೆ, ಆರೋಗ್ಯ, ಆಶೀರ್ವಾದ ಎಲ್ಲವೂ ತುಂಬಿ ತುಳುಕ್ತಾ ಇದೆ. ದೇವರ ಚಿತ್ತಾನುಸಾರವಾಗಿ ಅದನ್ನು ಮಾಡಿ ನೋಡು. ನಿನ್ನ ಇಷ್ಟಾನುಸಾರವಾಗಿ, ಲೋಕದ ಅನುಸಾರವಾಗಿ, ನಿನ್ನ ಕಣ್ಣಿನ ಇಚ್ಛೆ ಅನುಸಾರವಾಗಿ ಅವರು ಹೇಳಿದರು ಇವರು ಹೇಳಿದರು ಎಂಬುದು ವಿಚಾರದಿಂದ ನೀನು ಹೋಗುವುದಾದರೆ ಖಂಡಿತವಾಗಿ ನೀನು ವೇದನೆ ನೋವುಗಳು ಅನುಭವಿಸ್ತಿ. ದೇವರ ಚಿತ್ತಾನುಸಾರವಾಗಿ ನಿನಗಿರುವ ಸಭಾಪಾಲಕನ ಆಶೀರ್ವಾದದ ಮೇರೆಗೆ, ದೇವರ ವಾಕ್ಯಕ್ಕನುಸಾರವಾಗಿ ನೀನು ತಗ್ಗಿಸಿ ಒಪ್ಪಿಸಿ ಬಿಟ್ಟುಕೊಟ್ಟು ನಿರೀಕ್ಷಿಸುವುದಾದರೆ ನಿನಗೆ ಸರಿ ಬೀಳುವ ಸಂಗಾತಿಯೋ ಗಂಡೋ ಹೆಣ್ಣೋ ದೇವರು ಖಂಡಿತವಾಗಿ ನಿನಗೆ ಕೊಡುತ್ತಾರೆ. ಎಸ್, ಇಲ್ಲಿ ತನ್ನ ಮಗನಿಗೆ ಇಲ್ಲಿ ಸುಂದರವಾದ ಹೆಣ್ಣನ್ನು ರೂಪಿಸುತ್ತಿರುವಂಥ ದೇವರು ನಿನಗೆ ರೂಪಿಸಲ್ವಾ? ಆದಾಮನನ್ನು ಉಂಟು ಮಾಡಿದ ದೇವರು ಅವನನ್ನು ಉಂಟು ಮಾಡಲಿಲ್ವಾ? ನಿನ್ನನ್ನು ಉಂಟು ಮಾಡಿದ ದೇವರು ನಿನಗೊಂದು ಸಂಗಾತಿಯನ್ನು ಉಂಟು ಮಾಡೋದಿಲ್ವಾ? ಮಾಡ್ತಾರೆ. ಕಾಯಬೇಕು, ನಿರೀಕ್ಷಿಸಬೇಕು, ಅವಸರ ಪಡಬಾರದು. ಎಷ್ಟೇ ವರ್ಷಗಳಾಗಲಿ ದೇವರು ನನಗೆ ಕೊಡಬೇಕು ಎಂಬುದಾಗಿ ಕಾಯಬೇಕು ದೇವರ ಸಮ್ಮುಖದಲ್ಲಿ. ಎಸ್, ಗಮನಿಸಿರಿ. ಹಾಗಾದರೆ ಈ ಗಂಡು ಹೆಣ್ಣಿನ, ಗಂಡ ಹೆಂಡತಿಯ ಐಕ್ಯತೆ, ಅನ್ಯೋನ್ಯತೆಯ ಪ್ರೀತಿ, ಆ ಸಂಬಂಧ ಬಹಳ ಶ್ರೇಷ್ಠವಾದ, ಬಹಳ ವಿಶೇಷವಾದ, ಮಹಿಮೆಯಾದದ್ದು. ಇವತ್ತು ನನಗೂ ಮದುವೆಯಾಗಿ 25 ವರ್ಷಗಳಾದವು. ನಾವಿಲ್ಲಿಯವರೆಗೂ ಆ ದಾಂಪತ್ಯ ಜೀವಿತದಲ್ಲಿ, ಆ ಕುಟುಂಬ ಜೀವಿತದಲ್ಲಿ, ಆ ಸಂಸಾರದಲ್ಲಿ ಸುಖ, ಸಂತೋಷ, ಸಮಾಧಾನಗಳನ್ನೇ ನಾವು ಕಾಣ್ತಾ ಇದ್ದೇವೆ. ಬೇಸರಿಕೆ ನಾವು ಕಾಣ್ತಾ ಇಲ್ಲ, ತಿರಸ್ಕಾರ ಕಾಣ್ತಾ ಇಲ್ಲ, ಭೇದ ಭಾವಗಳು ಕಾಣ್ತಾ ಇಲ್ಲ, ಅಪನಂಬಿಕೆ ಕಾಣ್ತಾ ಇಲ್ಲ, ಭೇದ ಭಾವಗಳು ಕಾಣ್ತಾ ಇಲ್ಲ. ದೇವರ ಮಕ್ಕಳೇ, ಐಕ್ಯತೆ ಪ್ರೀತಿಯೊಂದಿಗೆ ನಮ್ಮ ಸಂಸಾರವನ್ನು ಸಾಗಿಸುತ್ತಾ ಇದ್ದೇವೆ ದೇವರ ಚಿತ್ತಾನುಸಾರವಾಗಿ.
ಅದು ಯಾರಿಂದಲೂ ಬೇರ್ಪಡಿಸಲಾಗದಿರುವಂಥ ಸಂಬಂಧ, ಅದು ಮಹಿಮೆಯ ಸಂಬಂಧ, ಅದ್ಭುತವಾದ ಸಂಬಂಧ. ಎಸ್, ಹಾಗೆಯೇ ಪ್ರಕಟಣೆಯ ಪುಸ್ತಕದಲ್ಲಿ ನೋಡುವುದಾದರೆ, ಪ್ರಕಟಣೆಯ ಪುಸ್ತಕದಲ್ಲಿ 21ನೇ ಅಧ್ಯಾಯವನ್ನು ಕೂಡ ಓದುವುದಾದರೆ, ಅಲ್ಲಿಯೂ ಕೂಡ ಅಲ್ಲಿ ವಿವಾಹ ಆಗುವ ಕನ್ಯೆ ಯಾವ ರೀತಿಯಲ್ಲಿ ಇದ್ದಾಳೆ ಎಂಬುದಾಗಿ ನೋಡುತ್ತೇವೆ ನಾವು. 2ನೇ ವಚನ, ಇದಲ್ಲದೆ ಪರಿಶುದ್ಧ ಪಟ್ಟಣವಾದ ಹೊಸ Jerusalem ಪರಲೋಕದಿಂದ ದೇವರ ಬಳಿಯಿಂದ ಇಳಿದು ಬರುವುದನ್ನು ಕಂಡೆನು. ಅದು ತನ್ನ ಗಂಡನಿಗೋಸ್ಕರ ಅಲಂಕೃತಳಾದ ಮದಲಂಗೀತಿಯಂತೆ ಶೃಂಗರಿಸಲ್ಪಟ್ಟಿತ್ತು. Jerusalem church, ಸಭೆ ದೇವರ ಸಮ್ಮುಖದಿಂದ ಮದುವೆಯ ಮಂಟಪಕ್ಕೆ ಬರ್ತಾ ಇದೆ. ಹೇಗಿದೆ? ಮಹಿಮೆಯಿಂದ ಅಲಂಕರಿಸಲಾದಂಥ ಒಂದು ರೂಪಕ್ಕೆ. ನನ್ನ ಪ್ರಿಯ ದೇವರ ಮಕ್ಕಳೇ, ಇವತ್ತು ಸಭೆ ಒಂದು ಪರಿಶುದ್ಧವಾದ ಮೊದಲಂಗಿತಿಯಾಗಿ ಇರಬೇಕೆಂಬುದಾಗಿ ದೇವರ ಅಪಾರವಾದ ಕನಸು, ಆಸೆ, ಆಕಾಂಕ್ಷೆಗಳು ಭವಿಷ್ಯದಲ್ಲಿ ಹೀಗೇ ಇರಬೇಕು. ನಾನು ತನ್ನ ಮಗನ ರಕ್ತದಿಂದ ಕಟ್ಟಿದ ಸಭೆ, ಅದರೊಳಗೆ ನಾನು ನೇಮಿಸಿದ ಪರಿಶುದ್ಧಾತ್ಮನ ಮೂಲಕವಾಗಿ ಅವರಿಂದ ಬಿಡುಗಡೆಯಾದಂಥ 5 ಸೇವೆಗಳ ನಿಮಿತ್ತವಾಗಿ, ವರಗಳ ನಿಮಿತ್ತವಾಗಿ, ಫಲಗಳ ನಿಮಿತ್ತವಾಗಿ ನನ್ನ ಸಭೆ ಕ್ರಿಸ್ತನಿಗಾಗಿ ಮೊದಲಿಂಗಿತಿಯಾಗಿಯೇ ಕಾಣಬೇಕು ಎಂಬುದಾಗಿ ದೇವರು ಉದ್ದೇಶಿಸಿದ್ದಾರೆ, ತೀರ್ಮಾನಿಸಿದ್ದಾರೆ. ಅದನ್ನು ಬದಲು ಮಾಡಲಿಕ್ಕೆ ಯಾರಿಂದ ಸಾಧ್ಯ? ಯಾರಿಂದ ಸಾಧ್ಯ? ಈ ಲೋಕದ ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ಆದರೆ ನಿನ್ನಿಂದ ಸಾಧ್ಯ, ನಿನ್ನಿಂದ ಸಾಧ್ಯ ಸಭೆಯೇ, ನಿನ್ನಿಂದ ಸಾಧ್ಯ. ಯೇಸು ಮತ್ತಾಯನ ಸುವಾರ್ತೆಯ 25ನೇ ಅಧ್ಯಾಯದಲ್ಲಿ ಮದಲಿಂಗನನ್ನು ಎದುರುಗೊಳ್ಳಲಿಕ್ಕಾಗಿ 10 ಮಂದಿ ಕನ್ಯರು ಹೊರಡುವುದನ್ನು ನಾವೊಂದು ಸಾಮ್ಯ ರೂಪವಾಗಿ ನೋಡ್ತೇವೆ. 10 ಮಂದಿಯರು ಸಿದ್ಧವಾಗಿದ್ದಾರೆ ಮೊದಲು ಎದುರು ನೋಡಲಿಕ್ಕಾಗಿ. ಎಲ್ಲರೂ ಸಿದ್ಧವಾಗಿದ್ದಾರೆ. 10 ಮಂದಿಯರ ಕೈಯಲ್ಲಿಯೂ ದೀಪ ಇದೆ, ಹೊತ್ತುಕೊಂಡು ಹೋಗ್ತಾ ಇದ್ದಾರೆ. ಆಗ ಮದಲಿಂಗನು ಬರಲಿಕ್ಕೆ ತಡವಾಗ್ತದೆ ಎಂಬುದಾಗಿ ಅಲ್ಲಿ ಒಂದು ವಿಶ್ರಾಂತಿಗೊಳ್ಳುತ್ತಾ ಇದ್ದಾರೆ ಸ್ವಲ್ಪ ಸಮಯ. ಆಗ ಮಧ್ಯರಾತ್ರಿಯಲ್ಲಿ ಇಗೋ ಮದಲಿಂಗನು ಬಂದನು, ಬರ್ತಾ ಇದ್ದಾನೆ ಎಂಬುದಾಗಿ ಸ್ವರವನ್ನು ಕೇಳಿದ ತಕ್ಷಣ 10 ಮಂದಿಯೂ ಎದ್ದೇಳ್ತಾರೆ. 10 ಮಂದಿಯೂ ಎದ್ದೇಳ್ತಾರೆ. 10 ಮಂದಿಯೂ ತನ್ನ ಅಲಂಕಾರ ಪಡಿಸಿಕೊಳ್ಳುತ್ತಾರೆ.
ಆದರೆ 5 ಮಂದಿಯರ ದೀಪಗಳು ಉರಿಯಲಿಕ್ಕೆ ಎಣ್ಣೆಯೂ ಇದ್ದು ಅದು ಉರಿಯುತ್ತಾ ಇದೆ. ಇನ್ನು 5 ಮಂದಿಯವರ ದೀಪದಲ್ಲಿ ಎಣ್ಣೆ ಇಲ್ಲ, ದೀಪ ಉರಿಯುತ್ತಾ ಇಲ್ಲ. ದೀಪ ಉರಿದ್ರೆ ಒಳಗೆ ಹೋಗಲಿಕ್ಕೆ ಸಾಧ್ಯ. ಹಾಗಾದರೆ ಅವರು ಸಾಲ ಕೇಳ್ತಾರೆ, ನಮಗೆ ಸ್ವಲ್ಪ ಎಣ್ಣೆ ಇದ್ರೆ ಕೊಡ್ತೀರಾ? 5 ಜನ ಹೇಳ್ತಾರೆ, ನಾವು ನಿಮಗೆ ಕೊಟ್ಟರೆ ನಮಗೆ ಸಾಲದೆ ಹೋಗ್ತದೆ, ನೀವು ಹೋಗಿ ಮಾರುವವರ ಹೋಗಿ ಕೊಂಡುಕೊಳ್ಳ್ರಿ. ಅವರು ಹೋಗಿ ಕೊಂಡುಕೊಳ್ಳಲಿಕ್ಕೆ ಓಡೋಗ್ತಾ ಇದ್ದಾರೆ. ಆಗ ಮೊದಲಿಂಗನು ಬಂದಾಯಿತು. ಸಿದ್ಧವಾಗಿರುವವರನ್ನು ತನ್ನೊಂದಿಗೆ ಸೇರಿಸಿಕೊಂಡು ಕರ್ಕೊಂಡು ಹೋಗಿ ಆಯಿತು. ಆಗ ಇವರು ಎಲ್ಲಿಂದಲೋ ಎಣ್ಣೆ ಕೊಂಡುಕೊಂಡು ದೀಪ ಹಚ್ಚಿಕೊಂಡು ಓಡಿ ಬಂತು ನೋಡ್ತಾ ಇದ್ದಾರೆ, ಬಾಗಿಲು ಮುಚ್ಚಲ್ಪಟ್ಟಿದೆ, ಮೊದಲಿಂಗನು ಹೋಗಿ ಆಯಿತು. ತಟ್ಟುತ್ತಾ ಇದ್ದಾರೆ, ಸ್ವಾಮಿ ತೆರೀರಿ ತೆರೀರಿ ತೆರೀರಿ. ಅಲ್ಲಿ ಯೇಸು ಹೇಳುವಂಥ ಮಾತು, ನೀವು ಯಾರೋ ನಾನು ಅರಿಯೇ, ನನ್ನನ್ನು ಬಿಟ್ಟು ತೊಲಗಿ ಹೋಗಿರಿ. ನನ್ನ ಪ್ರಿಯ ದೇವರ ಮಕ್ಕಳೇ, ಚೆನ್ನಾಗಿ ಗಮನಿಸಿರಿ. ನೀನು ಮೊದಲಿಂಗೆ ಇತ್ತಿಯಾಗಿ ಮಾರ್ಪಡಬೇಕು, ದೇವರ ಚಿತ್ತಾನುಸಾರವಾಗಿ ಮಾರ್ಪಡಬೇಕು, ದೇವರಿಗೆ ಮೆಚ್ಚುಗೆ ಆದ ರೀತಿಯಲ್ಲಿ ಮಾರ್ಪಡಬೇಕು, ದೇವರ ಚಿತ್ತಾನುಸಾರವಾಗಿ ಮಾರಲ್ಪಡಬೇಕು. ನಿನಗೆ ಅದಕ್ಕಾದ ಉಪದೇಶಗಳು ಸಭೆಯೊಳಗೆ ಸಾರಲ್ಪಡ್ತಾ ಇದೆ. ನೀನು ಸುಮ್ಮನೆ ತಂದು ಕುಂಡಿಸ್ತಿಲ್ಲ. ಪ್ರತಿ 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 ಕೂಟಗಳಲ್ಲಿ, ಸಭೆಯಲ್ಲಿ ಅನೇಕ ಕೂಟಗಳಿರ್ತದೆ. ಉಪವಾಸ ಕೂಟ, ಕುಟುಂಬ ಪ್ರಾರ್ಥನೆ, ಬೈಬಲ್ ಸ್ಟಡಿ, ಭಾನುವಾರ ಆರಾಧನೆ, ವಿಶೇಷವಾದಂಥ ಸುವಾರ್ಥ ಕೂಟಗಳು, ಪ್ರವಾದನೆಯ ಕೂಟಗಳು, ಅಭಿಷೇಕದ ಕೂಟಗಳು. ಎಸ್, ಅಪೋಸ್ತಲರನ್ನು ಕರೆಸಿ ಅಪೋಸ್ತಲರಿಂದ ಉಪದೇಶಗಳು, ನೂರಾರು ಲಕ್ಷ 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 ಉಪದೇಶಗಳನ್ನು ಅಲ್ಲಿ ಸಾರಲ್ಪಡ್ತಾ ಇರ್ತದೆ. ನೀನು ಒಂದನ್ನು ಮಿಸ್ ಮಾಡದೆ ಎಲ್ಲವನ್ನ ಕೇಳಿ ಅದಕ್ಕೆ ತಕ್ಕಂತೆ ಒಪ್ಪಿಸಿಕೊಟ್ಟು ನಿನ್ನ ರೂಪಾಂತರಪಡಿಸಿಕೊಳ್ಳುತ್ತಲೇ ಇರಬೇಕು, ರೂಪಾಂತರಪಡಿಸಿಕೊಳ್ಳುತ್ತಲೇ ಇರಬೇಕಾ. ಯಾವುದು ಮಿಸ್ ಮಾಡುವಾಗಿಲ್ಲ. ನೀನು ಸಭೆಯೊಳಗೆ ಬಂದಿರುವುದು ಕರ್ತನಾದ ಯೇಸು ಸ್ವಾಮಿಯ ಮೈಗೆ ಮೊದಲಿಂಗತಿಯಾಗಲಿಕ್ಕಾಗಿ ರೂಪಾಂತರಪಡಿಸುವಂಥ ಒಂದು ಸ್ಥಳ. ಎಸ್ತರಳನ ಕುರಿತು ನಾವು ಕತೆ ನಮಗೆ ಚೆನ್ನಾಗಿ ಗೊತ್ತು. ಎಸ್ತರಳು ಆಶ್ವರೋಷನಿಗೆ ಪಟ್ಟದ ಅರಸಿಯಾಗಲಿಕ್ಕಾಗಿ ಆ ಏಗಿಯ ಕೈ ಕೆಳಗೆ ಕೊಡಲ್ಪಟ್ಟಾಗ ಆ ಎಸ್ತರಳು ಅವನಿಗೆ ವಿಧೇಯನಾಗಿ ಅವನು ಹೇಳಿದ ಹಾಗೆ ಕೇಳಿ ಅವನು ಪ್ರೀತಿಯುಳ್ಳ ಮಗಳಾಗಿ ಅವಳು ನಡಕೊಂಡ ನಿಮಿತ್ತವಾಗಿ ಅವನ ಕಣ್ಗಳಲ್ಲಿ ಅವಳಿಗೆ ದಯ ದೊರಕುವಂತೆ ಮಾಡಿ ವಿಶೇಷವಾದಂತಹ ಒಂದು ಸಲಹೆ ಅವಳಿಗೆ ಸಿಕ್ಕಿದ ನಿಮಿತ್ತವಾಗಿ ಅವಳು ಪಟ್ಟದ ಅರಸಿಯಾಗಿ ಅಲ್ಲಿ ಆಗುವುದನ್ನು ಗಮನಿಸ್ತೇವೆ. ಹಾಗಾದರೆ ಇವತ್ತು ನಿನಗೆ ನೀ ಒಪ್ಪಿಸಲ್ಪಟ್ಟ ಸಭೆಯ ಒಳಗೆ ನೀನು ಯಾರಿಂದ ದಯ ಪಡ್ಕೊಳ್ಳಬೇಕಾಗಿದೆ, ಯಾರನ್ನು ಪ್ರೀತಿಸಿಪಡಿಸಬೇಕಾಗಿದೆ? ನಿನ್ನ ಸೇವಕರನ್ನು, ನಿನ್ನ ಸೇವಕರಿಗೆ ನೀನು ವಿಧೇಯರಾಗುವುದನ್ನು, ಅವರ ಕಣ್ಗಳಲ್ಲಿ ನೀ ದಯ ದೊರಕುವಂತೆ ನೀನು ಪಡ್ಕೊಳ್ಳಬೇಕು. ನೀನು ತಿಳ್ಕೊಂಡಿರ್ಬೋದು, ಸೇವಕರನ್ನೇ ನಾವಿಟ್ಟಿದ್ದೇವೆ, ನಾವು ಕೊಟ್ಟದನ್ನು ತಿಂತಾ ಇದ್ದಾರೆ, ನಮಗೆ ಅವರು ಕೆಲಸದವರು, ಅವರು ನಮ್ಮ ಗುಲಾಮರು, ನಾವು ಹೇಳ್ದಂಗೆ ಕೇಳ್ತಾರೆ, ಕರೆದ್ರೆ ಬರ್ತಾರೆ, ಏನೋ ಕಾಣಿಕೆ ಕೊಟ್ಟರೆ ಇಸ್ಕೊಂಡು ಹೋಗ್ಬಿಡ್ತಾರೆ, ಅವರಿಂದ ನಮಗೇನು ಸಿಗ್ತದೆ, ಎಲ್ಲ ನಮಗೆ ದೇವರೇ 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 ಅಂತ ನೀವು ಹೇಳ್ಬೋದು. ಒಂದು ತಿಳ್ಕೋಬೇಕು, ಸೇವಕ ನಿಲ್ಲದೆ ದೇವರು ಯಾವ ಆಶೀರ್ವಾದವನ್ನು ನಿನ್ನ ಮನೆಗೆ ನಿನಗೆ ಕೊಡಲಿಕ್ಕೆ ಸಾಧ್ಯವಿಲ್ಲ. ಪರಲೋಕಕ್ಕೆ ಬಾಗಿಲು ಯೇಸು ಸ್ವಾಮಿ ಆದರೆ ಸಭೆಗೆ ಬಾಗಿಲು ಸೇವಕನು. ನನ್ನ ಮುಂದಿನ ಸಬ್ಜೆಕ್ಟ್ಗಳಲ್ಲಿ ಅದನ್ನು ಕುರಿತು ನಾನು ಮಾತಾಡಲಿಕ್ಕೆ ಬಯಸ್ತೇನೆ. ಅಪೊಸ್ತಲರ ಕೃತ್ಯ 20ನೇ ಅಧ್ಯಾಯ 28ನೇ ವಚನದಲ್ಲಿ ಪವಿತ್ರ ಆತ್ಮರು ಒಬ್ಬ ಸೇವಕನನ್ನು ಸಭಾ ಅಧ್ಯಕ್ಷನಾಗಿ ನೇಮಿಸಿರುವಾಗ ಅಧ್ಯಕ್ಷನ ಆಡಳಿತವೇ ಸಭೆಯೊಳಗೆ ಇರುತ್ತದೆ. ಅದರಿಂದ ಪವಿತ್ರ ಆತ್ಮರಿರ್ತಾರೆ. ಹಾಗಾದರೆ ಅಧ್ಯಕ್ಷನು ಸೈನ್ ಹಾಕಿದ್ರೇ ಪ್ರತಿಯೊಂದು ಚೆಕ್ಕು ಪಾಸ್ ಆಗಲಿಕ್ಕೆ ಸಾಧ್ಯ, ಪ್ರತಿಯೊಂದು ಆಶೀರ್ವಾದ ಬಿಡುಗಡೆ ಆಗಲಿಕ್ಕೆ ಸಾಧ್ಯ. ಸೇವಕನ ದಯೆ, ಸೇವಕನ ಪ್ರೀತಿ, ವಾತ್ಸಲ್ಯ, ಕರುಣೆ ನಿನಗೆ ಬೇಕಾಗಿದೆ. ನನ್ನ ಪ್ರಿಯ ದೇವರ ಮಗನೇ, ದೇವರ ಮಗಳೇ, ನೀನು ಕರ್ತನ ಬರೋಣದಲ್ಲಿ ಸಭೆಯೇ, ಸೇವಕನೇ, ವಿಶ್ವಾಸಿಯೇ, ಸಭೆಯೇ, ಕರ್ತನ ಬರೋಣದಲ್ಲಿ ನೀನು ಕರ್ತನಿಗೆ ಪರಿಶುದ್ಧವಾದ ಕನ್ನಿಕೆಯಾಗಿ ಕಾಣಬೇಕು. ಅದುವೇ ದೇವರ ಉದ್ದೇಶ, ಅದುವೇ ಆತನ ಆಸೆ. ಅದು ಹಾಗೆಯೇ ಆಗುವುದು ಎಂಬುದಾಗಿ ದೇವರು ಹೇಳಿದ್ದಾರೆ. ಯಾರೇ ಇರಲಿ, ಏನೇ ಬರಲಿ, ನನ್ನ ದೇವರ ಚಿತ್ತವೇ ನೆರವೇರುವುದು, ನನ್ನ ದೇವರ ಚಿತ್ತವೇ ನೆರವೇರುವುದು ಈ ಲೋಕದಲ್ಲಿ.
ನನ್ನ ಪ್ರಿಯ ದೇವರ ಮಕ್ಕಳೇ, ಈ ಸಭೆಯ ಪ್ರವಾದನೆಯ ಸ್ವರ ಎಂಬ ಕಾರ್ಯಕ್ರಮದಿಂದ ಇಲ್ಲಿಯವರೆಗೆ ನಾವು 14 ಸಂಚಿಕೆಗಳನ್ನು ಮುಗಿಸಿದ್ದೇವೆ. ಇದೆಲ್ಲವೂ ನಿಮಗೆ ಆಶೀರ್ವಾದಕರವಾಗಿಯೇ ಇರುವುದೆಂಬುದಾಗಿ ನಂಬುತ್ತೇನೆ. ಇದಕ್ಕೆ ಹೆಚ್ಚು ಪ್ರಾರ್ಥಿಸಿರಿ, ಈ aasare ಟಿವಿಗೆ ಹೆಚ್ಚು ಪ್ರಾರ್ಥಿಸಿರಿ. ಎಸ್, ಮಾತ್ರವಲ್ಲ, ಇದರಲ್ಲಿ ಇದಕ್ಕೆ ಪ್ರಯಾಸ ಪಡುವಂಥ ಅನೇಕ ಸಹಕಾರಿಗಳಿಗಾಗಿಯೂ ನೀವು ಪ್ರಾರ್ಥಿಸಿರಿ. ಇದು ಕೆಲವು ಕ್ಷೇತ್ರಗಳಲ್ಲಿ ಮಾತ್ರ, ಲೋಕದಾದ್ಯಂತವೂ ಹರಡಲಿಕ್ಕೆ ಎಲ್ಲರೂ ಈ ಕಾರ್ಯಕ್ರಮದ ಮುಖಾಂತರ ಕೋಟ್ಯಾಂತರ ಆಶೀರ್ವಾದವನ್ನು ಹೊಂದಿಕೊಳ್ಳಲಿಕ್ಕಾಗಿ ಪ್ರಾರ್ಥಿಸಿರಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಪ್ಪ, ನನ್ನ ಪ್ರೀತಿಯ ದೇವರೇ, ನಿನ್ನ ಮಹಾಕರುಣೆ, ಪ್ರೀತಿ, ದಯೆ ಎಷ್ಟು ವಿಶೇಷವಾದದ್ದು, ಎಷ್ಟು ಮಹಿಮೆಯಾದ, ಅದ್ಭುತವಾದದ್ದು. ಪಾಪಿಗಳಾಗಿ ಎಲ್ಲೋ ಬಿದ್ದಂಥ ನಮ್ಮನ್ನು ಕರ್ತನಾದ ಯೇಸು ಸ್ವಾಮಿ ಎಂಬ ಸಭೆಯೊಳಗೆ ನಮ್ಮನ್ನು ಸೇರಿಸಿ, ಯೇಸು ಸ್ವಾಮಿಗೆ ನಮ್ಮನ್ನು ಮೊದಲಂಗಿತೆಯನ್ನಾಗಿ ರೂಪಾಂತರಪಡಿಸಿ, ಆಮೇನ್, ಅಂತ್ಯದಲ್ಲಿ ನಮ್ಮನ್ನು ಆತನಿಗೆ ಸರಿಬೀಳುವ ಸರಿಯಾದ ಪರಿಶುದ್ಧವಾದ ವಿಜೃಂಭಣೆಯಿಂದ ಅಲಂಕರಿಸಲ್ಪಟ್ಟಂತಹ ಒಂದು ಕನ್ನಿಕೆಯಾಗಿ ನಿಲ್ಲಿಸಲಿಕ್ಕೆ ನೀನು ಪ್ಲಾನ್ ಮಾಡಿದ್ದಿಲ್ಲ ಸ್ವಾಮಿ. ಅಪ್ಪ, ಅದಕ್ಕಾಗಿ ನಾವೆಷ್ಟು ಸ್ತೋತ್ರಗಳನ್ನು ಹೇಳಿದರೂ ಸಾಲದು. ಈಗ ಅದಕ್ಕಾಗಿ ನಾನು ನಿಮಗೆ ಕೋಟಿ ಸ್ತೋತ್ರಗಳನ್ನು ಸಮರ್ಪಿಸಿ ಈ ಟಿವಿಯೆಲ್ಲ ವೀಕ್ಷಕರಿಗೂ ನಾನು ಈ ವಾಕ್ಯದ ಆಶೀರ್ವಾದಗಳನ್ನು ಬಿಡುಗಡೆ ಮಾಡ್ತಾ ಇದ್ದೇನೆ. ಎಸ್ ಕರ್ತನೆ, ಎಲ್ಲರೂ ಆಶೀರ್ವಾದ ಹೊಂದಿಕೊಂಡವರಾಗಿ ನಿನ್ನ ಮಹಿಮೆಗಾಗಿ ಮೊದಲಿಂಗತಿಗಳಾಗಿ ಬೆಳಗಲಿ ದೇವರೇ ನಾನು ಬೇಡುತ್ತಾ ಇದ್ದೇನೆ. ಅದಕ್ಕಾಗಿ ನಿಮ್ಮ ಸ್ತೋತ್ರವಾಗಲಿ. ಯೇಸು ಸ್ವಾಮಿಯ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್.